ಯವ್ವ ನನ್ನ ಮಗಳ ರತಿ, ಬಾಜಾರ್ಕ್ ಹೋಗಿ ನಾಲ್ಕು ಥರದ್ದು ದುಂಡನ್ನು ಕಾಯಿಪಲ್ಯ ತಗೊಂಬ.
ಓಯಪ್ಪ.
ಹಂಗ ಬರುವಾಗ ಬಾಳೆಹಣ್ಣು ತಗೊಂಬಾರವ ಯವ್ವ, ಯಾಕಂದ್ರೆ ಇವತ್ತ ನಿಮ್ಮ ಅವ್ವನ ದಿನ ಐತಿ ಅದಕ್ಕ.
ಆಯ್ತಾಳಪ್ಪ, ತರ್ತೀನಿ.
ಯವ್ವ ಮಗಳ, ಏನ್ ಬಿಟ್ಟು ಬಂದ್ರು ಬಾಳೆಹಣ್ಣು ಮಾತ್ರ ಬಿಟ್ಟು ಬರಬೇಡ ಓ ಯವ್ವ.
ಯಾಕೆಪ್ಪ?
ಯಾಕಂದ್ರ ಆ ಬಾಳೆಹಣ್ಣು ನಿಂತ್ರ ಒಂದು ಮುಖ್ಯವಾದ ಕೆಲಸ ಐತಿ ಅದಕ್ಕ.
ಆ ಬಾಳೆಂದ್ರ ಅಂಥದ್ದೇನು ಕೆಲಸ ಐತೆ ನನಗೂ ಹೇಳಪ್ಪ, ನಾನು ತಿಳ್ಕೋತೀನಿ.
ಯವ್ವ ಮಗಳ, ಹೇಳ್ತೀನಿ ಕೇಳ. ನಿಮ್ಮ ಅವ್ಗ ಒಂದು ಕೆಟ್ಟ ಚಟ ಇತ್ತು.
ಏ ನಿಮ್ಮವನ ಏನು ಮಾತಾಡ್ತೇಯೋ ನೀನು? ನಮ್ಮವ್ವ ಅಂದ್ರ ಅಪ್ಪಟ ಬಂಗಾರ ಬಂಗಾರ ಇದ್ದಂಗ ಅಕ್ಕಿ.
ಏ ನೀನು ಹೇಳೋದು ಸ್ವಲ್ಪ ಪೂರ್ತಿ ಕೇಳ.
ಹೇಳಿ ಹೇಳಿ, ಏನು ಹೇಳ್ತೀನಿ ನಾನು ನಿಂತು ಕೇಳೇ ಬಿಡ್ತೀನಿ, ಹೇಳ.
ಯವ್ವ ರತಿ, ನಿಮ್ಮವ್ವ ರಾತ್ರಿ ಮಲಗುವಾಗ ಬಾಳೆಹಣ್ಣು ಬಾಯಾಗ ಇಟ್ಕೊಂಡು ಮಕ್ಕೊಂತಿದ್ಲು, ಆದ್ರೆ ನಿದ್ದೆ ಎತ್ತಿರಾಕಿಲ್ಲ.
ಅಂದ್ರಪ್ಪ ಬಾಳೆಹಣ್ಣು ಅಂದ್ರ ಅವಾಗ ಅಷ್ಟಿಷ್ಟನು?
ಇಷ್ಟ ಅಂತ ಕೇಳ್ತಿಯಲ್ವ ನಿನ್ನವನ. ಒಂದ ದಿವಸ ಬಾಳೆಹಣ್ಣು ಅಂದ್ರೆ ಆಕಿಗೆ ಪಂಚ ಪ್ರಾಣ. ಒಂದ್ ದಿವಸ ಹಂಗ ಬಾಳೆಹಣ್ಣು ಬಿಟ್ಟು ಬಂದ್ ಬಿಟ್ಟು ನಿಂಬೆ ಯವ್ವ, ನಿನಗೆ ಹೇಳ್ತೀನಿ, ನಂದು ಇಟ್ಕೊಂಡು ಕಟಕ್ನ ಕಡದ್ರ ನಂದು ಹಿಂದಲ್ದು ಮುಂದಲ್ದು ಅಷ್ಟು ದ್ಯಾಸ ಆಗ್ಬಿಡ್ತು ನೋಡವ್ವ.
ಹ್ಞೂ. ಏ ನಿನ್ನವನ ಏನದ ಕಡ್ದಿದ್ದ?
ಏ ನಿನ್ನವನ ಏನಾರು ತಿಳ್ಕೊಂತಿ, ಹೆಬ್ಬಟ್ಟು ಅಂದೆ ಹೆಬ್ಬಟ್ಟು.
ಹಂಗನ್ನು ನೀನು ನನ್ನ ಜೀವ ಮ್ಯಾಲ ಹೋಗಿ ಕೆಳಗೆ ಬಂದಂಗತ್ತ, ನಾ ಏನ ಬೇರೆನ ತಿಳ್ಕೊಂಡಿದ್ದೆ.
ತಿಳ್ಕೊಂತೀವ ಮಗಳ, ತಿಳ್ಕೊಂತಿ, ಪೂರ್ತಿನ ತಿಳ್ಕೊಂತಿ. ಅದಕ್ಕ ಏನ್ ಬಿಟ್ಟು ಬಂದ್ರು ಬಾಳೆಹಣ್ಣು ಮಾತ್ರ ಬಿಟ್ಟು ಬರಬೇಡವ ಅನ್ನೋದು.
ಆಯ್ತಾಳಪ್ಪ, ನಾನೀಗ ಹೋಗ್ತೀನಿ.
ಯವ್ವ, ನಾ ಹಿಂಗೋಗಿ ಸೀರೆ ತಗೊಂಡ್ ಬರ್ತೀನಿ.
ಹಾ ಯಪ್ಪ, ಸೀರೆಗ ನಿನಗೆ ಗೊತ್ತಾಗುಲ್ಲ, ನಾನ ಸೀರೆ ತರ್ತೀನಿ, ನೀ ಹೋಗು.
ಯವ್ವ, ನನಗ್ ಸೀರೆ ಗೊತ್ತಾಗುಲ್ಲ ಅಂದೆ.
ಹಾ
ನಾ ಹರೇದಾವಿದ್ದಾಗ ಎಷ್ಟೆಷ್ಟು ಸೀರೆ ಕೈ ಆಡ್ಸಿಲ್ಲ ಅಂತ ಮಾಡಿ ಆ ದೇವ್ರಿಗೆ ಗೊತ್ತು.
ಹೌದಪ್ಪ, ಅವಾಗ ಸೀರ್ಯಾಗ ಕೈಯಾಡ್ಸಿ ಕೈಯಾಡ್ಸಿ ಈಗ ಜೋತ್ರದಾಗ ಜೋತಾಡ್ಸ್ಕೊಂತ ಅಡ್ಡಾಡಕತ್ತಿ.
ಬೇ ಯವ್ವ, ಜೋತ್ಯಾಡು ಗಂಡ ಅಲ್ಲಿ ಬೇ ಯವ್ವ, ಇಲ್ಲೇ ಒಂದ್ ಯಾವ್ದಾರ ಹೆಣ್ಣು ನೋಡಿ ನನಗೆ ಮದ್ವೆ ಮಾಡು. ಒಂದು ವರ್ಷದಾಗ ಅವಳಿ ಜವಳಿ ಎರಡು ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ತಲಾಟಿನ ಅಲ್ಲ.
ಹೋಗ ನೀನವನ ಹೋಗು. ನನಗೊಂದು ಗಂಡು ಹುಡುಕಂದ್ರೆ ಇದಕ್ಕ ಒಂದು ಹೆಣ್ಣು ಹುಡುಕ್ಬೇಕತ್ತ.
ಹೋಲಿ ಬಿಡವ್ವ, ನಾನ ನಿನಗೊಂದು ಗಂಡು ನೋಡಿ ಮದುವೆ ಮಾಡ್ತೀನಿ. ನಾ ಹಿಂಗೋಗಿ ಹಂಗೆ ಬಂದ್ಬಿಡ್ತೀನಿ.
ಆಯ್ತಳಪ್ಪ, ಪಟ್ನ ಮುಂದೆ ಹೋಗಿರ.
ಕಡಿಮೆ ಕೊರೋನಾ ಓಪನ್ ಆತ ಲಾಕ್ಡೌನ, ನಿಮ್ಮೋನೆ ಸುತ್ತೆ ಸುತ್ತೆ ಕಂಗಲಾಗೇನ. ಹೊರಗ ಬಾ ಮಾರಿ ತೋರ್ಸ ಬಾ, ಹೊರಗ ಬಾ ಮಾರಿ ತೋರ್ಸ ಬಾ. ಸಂಜೆ ಕೆಂಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ ಚಾಂದನಿ ಚಲಿಗೈ ಚಾಂದನಿ ಚಾಂದನಿ ಚಲಿಗೈ ಚಾಂದನಿ.
ಕಲ್ಲ ಮ್ಯಾಲೆ ಕಲ್ಲಿಟ್ಟ ತ್ಯಜಿದ ಗೆಳತಿ ನುತ್ತಾಗುವಂಗ ಮನಸ, ಏನೇನ ಕಟ್ಟುಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಗೋವಾಕ್ ಹೋಗು ತಪ್ಪೇನಿಲ್ಲ ಅಂತ ದೋಸ್ತ ಹೇಳ್ಯಾನಲ್ಲ. ಯಾ
ಯಾರ ಮಾತ ಕೇಳಿ ಕೊಂಡಿದೆ?
ಏನೇ
ಇವನ ಮಾತ ಕೇಳಿ ನಾ ಗೋವಾಕ್ ಹೋಗಿದ್ದೆ ಅಂದುಕೊಂಡ ಹಂಗ ಇವ ಇಲ್ಲ, ಮತ್ತೆ ಕೊಟ್ಟ ಮಾಡ್ಯಾನ ಮಲ್ಲ. ಕಾವೋ ಕಾವೋ ಕರಿತೈತಿ ಗೋವಾ, ಕಾವೋ ಕಾವೋ ಕರಿತೈತಿ ಗೋವಾ.
नैना में सपना, सपना में सजना, सजना पे दिल आ गया, ये सजना पे दिल आ गया। अरे नैना में सपना, सपना में सजना, सजना पे दिल आ गया, ये सजना पे दिल आ गया, ये सजना पे दिल आ गया।
ಕಾಯಿಪಲ್ಯ ರೀ ಕಾಯಿಪಲ್ಯ. ರತಿ ಇತ್ಲಾಗ ನಿನ್ನ ಸವಾರಿ
ಬಜಾರ್ಕ್ ಹೊಂಟೀನಿ, ಬಜಾರ್ಕ್.
ಹೌದಾ? ಹಿಂಗ ನೀವು ವಯ್ಯಾರ ಮಾಡೋದು ನೋಡಿದ್ರ ಎಲ್ಲ ಗಂಡ ನೋಡಕ್ ಹೊಂಟಾನಂತ ಮಾಡಿದ್ಯಾ?
ಓ ಮೈ ಗಾಡ್, ರಿಯಲಿ? ಬಜಾರಕ್ಕೆ ಯಾಕೆ ಹೊಂಟೀನಿ ಅಂದ್ರ ಕೈಪಲ್ಲೆ ತರಕಂತ ಹೊಂಟೀನಿ.
ಲೇ ರತಿ, ಅಷ್ಟು ತ್ರಾಸು ತಗೊಂಡು ದೂರ ಹೋಗಿ ಕಾಯಿಪಲ್ಯ ತರೋಕ್ಕಿಂತ ನನ್ನ ಹತ್ರನ ಐತಿ ತಾಜಾ ಕಾಯಿಪಲ್ಯ ತಗೋ.
ಬ್ಯಾಡ್ಯಪ್ಪ, ನಿನ್ನ ಕೈಪಲ್ಲೆ ಮಾತ್ರ ಬ್ಯಾಡ ನನಗ.
ಯಾಕ ರತಿ?
ಯಾಕಂತ ಕೇಳ್ತಿಯಲ್ಲೋ ಮರ್ಯ, ನಿನ್ನ ಹತ್ರ ಇರೋವೆಲ್ಲ ಬರೇ ಉದ್ದುದ್ದನು ಅದಾವು.
ಉದ್ದನು ಅಂದ್ರೆ ಏನ ರತಿ?
ಅವ ಹೀರಿಕಾಯಿ, ಹಾಗಲಕಾಯಿ ಮತ್ತ ಸೌತೆಕಾಯಿ ಇವ ಉದ್ದುದ್ದನು ಅಂದ್ರ ಮತ್ತೇನ್ ತಿಳ್ಕೊಂಡಿ?
ಲೇ ರತಿ, ಹಿಂದಗೇನ್ ಉದ್ದ ಕೈಯಾಗ ಹಿಡಿದ್ರ ಕೈ ತುಂಬಾಗುವಂತ ತಂದಿನಿ.
ಯವ್ವ ಅಂತ ಉದ್ದ ಅಂತಂದಿಯಾ?
ಗೆಣಸ ಅಂದ್ಯ ರತಿ, ಗೆಣಸ.
ಏನದು? ಏನು ಗೆಣಸ?
ನಿನ್ನ ಕುಡಿಕ್ಯಾಗ ಹಾಕಿ ಕುದಿಸಿ ಬೆಲ್ಲ ಬೆರೆಸಿ ಬಾಯಾಗ ಇಟ್ಕೊಂಡ್ಬಿಟ್ರ ಮರಳಿ 3 ದಿನಕ್ಕೆ ನೆನೆಸ್ಬೇಕಾ ಈ ಮದನ ಮಾವನ ಗೆಣಸ.
ಯಪ್ಪ ದೋಸ್ತ, ನಿನ್ನಂತ ಗೆಣಸ್ ಎಷ್ಟು ನೋಡಿಲ್ಲ ನಾನು. ಹಾ, ನಿನ್ನ ಗೆಣಸ್ ಏನಾರ ಒಂದು ಸಲ ನನ್ನ ಕುಡುಕಿಯಾಗ ಹಾಕಿ ಕುಚ್ಚಾಕತ್ನಂದ್ರ 5 ನಿಮಿಷನ್ಯಾಗ ಕರಬಿದ್ದು ಹೋದಿತ್ತೆ ನಿನ್ನ ಗೆಣಸ.
ಏ ನನ್ನ ಗೆಣಸಂದ್ರ ಏನಂತಿದಿ? ಮೊದಲ ಗಟ್ಟಿ ಗೆಣಸ. ನಿನ್ನ ಕಟಬಾಯಾಗ ಸಿಕ್ಕೊಂತಂದ್ರ ನಿನ್ನ ಕಂಠ ಹರಿದ ಒಳಗೋಗತ್ತ, ಅಷ್ಟು ಪವರ್ ಐತ ನನ್ನ ಗೆಣಸಿಗೆ.
ಹೋಗ ಹೋಗ ನಡೆ. ನಿಂದೇ ಗೆಣಸು, ನಿನ್ನ ಗೆಣಸಿನ ಪವರ್ ನನ್ನ ಮುಂದೆ ಹೇಳಾಕ ಬಂದನ. ನನ್ನ ನಡಿ, ನನಗ ಬೇಕಾಗಿರ್ದು ನಿನ್ನ ಗೆಣಸಲ್ಲ ದೋಸ್ತ, ನನಗೇನಿದ್ರ ಕಾಯಿ ಪಲ್ಯ ಬೇಕು, ಕಾಯಿ ಪಲ್ಯ, ತರಕಾರಿ
ಎಲ್ಲಾ ತರ ತರಕಾರಿ ಐತೆ ನನ್ನ ಕಡೆ, ತಗೋ.
ತೋರ್ಸ್, ಕಾಯಿಪಲ್ಯ ತಗೋ. ಈಗ
ಕಾಯಿಪಲ್ಯ ಅಷ್ಟೇ ಅಲ್ಲ, ಎಲ್ಲಾ ತರ ತರಕಾರಿ ಐತೆ, ತಗೋ.
ನಿನ್ನ ಹತ್ರ ಕಾಯಿಪಲ್ಯ ಆಟ ಐತಿ ದೋಸ್ತ, ನನ್ನ ಕಾಯಿಪಲ್ಯ ಒಂದ ಬ್ಯಾಡ, ನನಗ ಇದ್ರ ಜೊತೆಗೆ ಹಣ್ಣು ಬೇಕಾಗ್ಯವು. ತೋರಿಸ್ತಂತಡಿ. ನನಗೇನ ನಿನಗ ಅವಸರ ಐತೆನ ಅಂತಿನ. ಬಂತ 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 ಬಂತ.
ಹಣ್ಣು ಬೇಕೇನ್ರಿ? ಹಣ್ಣ, ಬಾಳೆಹಣ್ಣ, ಸೇಬು ಹಣ್ಣ, ಪ್ಯಾರ್ಲಣ್ಣ, ಸಸ್ತಾದಾಗ ಮಸ್ತ್ ಮಾಲ. ಯಾರಿಗ ಬೇಕು ಲಘು ಲಘು ಬರ್ರಿ ತಗೋರಿ.
ಲೇ ರತಿ, ಈ ಹಣ್ಣಿನ ಹುಡುಗ ಇಲ್ಲೇ ಬಂದ ನೋಡು.
ಹೌದಲ್ಲ, ನೆನ್ಸುದ್ರೊಳಗ ತೊಣಸಾಳ ಗೌಡ ಬಂದಂಗ ಇಲ್ಲೇ ಬಂದ್ರು. ಏ ಏನ್ರಿ ಬಿಡಿಯೋ ಮಣ್ಮತವ್ರಿ?
ಪಿಡಿಯೋ ಅಲ್ಲ ರತಿ, ಹಣ್ಣಿನ ವ್ಯಾಪಾರಿ ಮನ್ಮತ್ತ.
ಹಾ
ಈಗ
ಹೌದ್ರಾ? ಅಯ್ಯ ಪಾಪ, ಆ ಕೆಲಸ ಬಿಟ್ಟು ಮತ್ತೆ ಈ ಕೆಲಸ ಯಾಕೆ ನೀವು ಶುರು ಹಚ್ಕೊಂಡ್ರಿ?
ಲೇ ರತಿ,
ಆ
ಇವನ ಕಡೆ ಹಣ್ಣದವು, ನನ್ನ ಕಡೆ ಕಾಯಿಪಲ್ಯ ಐತಿ. ಒಂದ್ ರೇಟ್ ಮಾಡಿ ತಗೊಂಡು ಬಿಡು.
ಪರಿಚಯ ಅದ ನೀವು. ಅವ ಪರಿಚಯ ಮೊದಲಾಯ್ತು ದೋಸ್ತ ನನಗ. ಹೌದು, ನೀ ಏನು ಈ ಕೆಲಸ ಶುರು ಹಚ್ಕೊಂಡಿ?
ಇವಳಿಗೆ ಸುಳ್ಳು ಹೇಳಿ ಮಳ್ಳು ಮಾಡಿ ಕಳ್ಳಿ ಹಾಲು ಕುಡಿಸಿದ್ರಾತ ನೋಡ್ರತಿ.
ಹಾ
ಆ ಸರ್ಕಾರಿ ಕೆಲಸ ಮಾಡೋದು ಜನರು ಭಾಳ ಅಂದ್ರೆ ಭಾಳ ತ್ರಾಸ ಕೊಡಕ್ ಕುಂತ್ರು.
ಹ್ಮ್
ಅದಕ್ಕ ಆ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ಕೊಟ್ಟ ಸ್ವಂತ ಬಿಸ್ನೆಸ್ ಮಾಡಕ್ ಕುಂತೀನ ರತಿ.
ಹ್ಮ್ ಹೌದು ನೋಡು ಮನ, ಮತ್ತ ನೀ ಹೇಳೋದು ಮಾತ್ರ ಕರೆಕ್ಟ್ ಐತಿ. ಸರ್ಕಾರಿ ನೌಕರಿ ಅಂದ್ರೆ ಅವ್ರು ಹೇಳ್ದಂಗ ನಾವು ಕೇಳಬೇಕು. ಆಗ ನಾವು ಮಾಡ್ದಾದ್ರೆ ಹೇಳೋರಿಲ್ಲ ಕೇಳೋರಿಲ್ಲ, ನಮ್ದ ಎಲ್ಲ.
ಲೇ ರತಿ, ಅದು ಎಲ್ಲ ಹಾಳ ಪುರಾಣ ಬಿಡು, ಮೊದಲ ವ್ಯಾಪಾರ ಮಾಡು.
ಹಾ ಮನ್ಮತ, ನೀ ಏನು ತಂದಿ ಹಣ್ಣು ಮಾರಾಕ?
ನಾನು ಬಾಳೆಹಣ್ಣು ತಂದೀನಿ.
ಹೌದಾ? ಹಂಗಾರ ತೋರ್ಸಿ ಅಂತ ಹೋದ ನಿನ್ನ ಬಾಳೆಹಣ್ಣು. ಎಂತ ಬಾಳೆಹಣ್ಣು ಅದಾವು? ಸಿಪ್ಪಿ ಸುಲದ ಒಳಗ ಬಾಳೆಹಣ್ಣು ಇಟ್ಕೊಂಬಂದ್ಯಾ ನೀ? ಯಾವ ಬಾಳೆಹಣ್ಣವು?
ಇವು ಬೆಳಗಾವಿ ಬಾಳೆಹಣ್ಣು.
ಹೌದಾ? ನಿಂದ್ರ ತಗದ್ ತೋರ್ಸು.
ಏನದು ತೋರ್ಸೋದ ರತಿ?
ಅದಾನೋ ಮರ್ಯ, ನಿನ್ನ ಬುಟ್ಟೆಗೇನು ಉದ್ದದ್ದನ ಬಾಳೆಹಣ್ಣು ಇಟ್ಕೊಂಬಂದಿಯಲ್ಲ, ಅದರ ಮ್ಯಾಗಲ್ದ ಅರ್ಬಿ ಸರಿಸಿ ನಿನ್ನ ಬಾಳೆಹಣ್ಣು ತೋರ್ಸಂತೆ.
ಹಂಗಂದ್ಯ? ನಾ ಏನ ಬ್ಯಾರೇನ ತಿಳ್ಕೊಂಡಿದ್ದೆ.
ನೋಡ್ರತಿ, ಅವನ ಕಡೆ ಬಾಳೆಹಣ್ಣು ಅದಾವು, ನನ್ನ ಕಡೆ ಕಾಯಿಪಲ್ಲೆ ಐತಿ. ಒಂದ್ ರೇಟ್ ಮಾಡಿ ತಗೊಂಡ್ ಬಿಡು.
ಮೊದಲ ನೋಡ್ತೀನಿ ದೋಸ್ತ, ನೋಡಿ ಆಮೇಲೆ ತಗೊಂತೀನಿ.
ನೋಡು ನೋಡು, ನಿನ್ನ ಮನಸ್ಸಿಗೆ ಬರುವವರೆಗೆ ನೋಡು.
ನೋಡ್ತೀನಿ ನೋಡ್ತೀನಿ, ತಡಿ ತಡಿ. ಏ ಬಾಯಿಲೆ ಬಾಳೆಹಣ್ಣು ಕೊಡು ಮೊದಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ, ಹಂಗ ಹಿಚಕಿ ಬ್ಯಾಡ ರತಿ, ಮುಂದ ಜಿಗಿತೈತಿ
ಯಾಕ? ಆಗ ಏನದ ಜಿಗ್ಯದ
ಹಣ್ಣಿನ ರಸ ಅಂದೆ ರತಿ. ತಪ್ಪು ತಿಳ್ಕೊಂಡ್ರ ನಾ ಏನ್ ಮಾಡ್ಲಿ?
ಹಿಂಗ?
ಹಂಗ
ಆದ್ರ ಮನಮತ ಇದೇನು ನಿನ್ನ ಈ ನಮೂನಿ ಮೆತ್ತಗಾಗ್ಯಾವು?
ನಿಮ್ಮಂತ ಹುಡುಗ್ಯಾರು ನನ್ನ ಬಾಳೆಯನ್ನು ಹಿಚಕಿ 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 ಮೆತ್ತಗೆ ಮಾಡ್ಯಾರ ರತಿ.
ಅಯ್ಯೋ ಪಾಪ, ಈ ಹಣ್ಣು ನನಗೆ ಪುರಟ ಆಗಲ್ ದೋಸ್ತ, ನೀ ಹೋಗ್ಬಿಡು. ನನಗ ಬೇರೆ ಬಾಳೆಹಣ್ಣು ಬೇಕು. ನನಗ ಬಿರ್ಸಿದ್ದ ಅಟ್ಟ ಗಾವ ಹಾಕವು.
ಏ ರತಿ,
ಲೇ ದೋಸ್ತ, ಅದ್ರಾಗ ಸ್ವಲ್ಪ ಬೀರ್ಸಣ್ಣ ಹಣ್ಣು ತೋರಿಸಲಿ.
ಲೇ, ನೀ ಏನ ಹಣ್ಣು ಏನು ವ್ಯಾಪಾರ ಮಾಡ ಓ ನಿಲ್ಲ ಅಷ್ಟು ಹೇಳ, ಏನು ಹೋಗ್ಲನ?
ತಡ್ಕೋ ತಡ್ಕೋ ರತಿ, ಹಿಂಗ ಗಡಿಬೀಡಿ ಮಾಡಿ ವ್ಯಾಪಾರ ಹಾಳು ಮಾಡಬೇಡ. ಒಂದು ಬಿರುಸೊಂದು ಹಣ್ಣು ಐತಿ
ಎಲ್ಲೈತಿ?
ಐತಿ, 50 ರೂಪಾಯಿ ಮಾಡಿಕೊಡ್ತೀನಿ.
ಎಲ್ಲಿ? 50 ರೂಪಾಯಿ ಅಂತ ರೇಟ್ ಭಾಳ ಆತಿಲ್ರಿ. ಸ್ವಲ್ಪ ನಮಗಂದ್ರ ಒಂದು ಸ್ವಲ್ಪ ಕಡಿಮೆ ಮಾಡಿ ಕೊಡ್ಬೇಕು. ರೇಟ್ ಭಾಳ ಆತ ಬಿಡ, ಬ್ಯಾಡ ಇದೇನು.
ಏ ರತಿ, ರೊಕ್ಕ ಯಾ ನನ್ನ ಮಗ ಕೇಳ ನಿನ್ನ ಕಡೆ ಹೇಳ.
ಹಾಂ ಪುಗ್ಸಟ್ಟೆ.
ರೊಕ್ಕ ಯಾವಾಗಾರ ಕೊಡು, ಆದ್ರೆ ಬೋನ್ಗಿ ಕೊಟ್ಟು ವ್ಯಾಪಾರ ಮಾಡ್ಬೇಕಾ ನೀನು?
ಹಾಂ
ಹೌದ್ರತಿ, ನನ್ನ ಕಡೆ ಕಾಯಿಪಲ್ಲೆ ಐತಿ, ಅವನ ಕಡೆ ಹಣ್ಣು ಐತಿ. ಒಂದ್ ರೇಟ್ ಮಾಡಿ ತಗೊಂಡ್ ಬಿಡು.
ನಾನು ಬಾಳೆಹಣ್ಣು ಕೊಡ್ತೀನಿ ರತಿ.
ನಾನು ಕಾಯಿಪಲ್ಯನ ಕೊಡ್ತೀನಿ.
ಅದನ್ನ ಮತ್ತೆ ಯಾಕ ತಡ, ಶುರು ಹಚ್ಕೋ.
ಮತ್ತೆ ತಡ ಹಕ್ಕ
ನೀನು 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 ಚೀಲದಾಗ ಹಣ್ಣು ಹಾಕು, ನೀನು ಒಂದು ಸೈಡ್ ಕಾಯಿಪಲ್ಯ ಹಾಕು. ಶುರು ಹಚ್ಕೋರಿ, ಮತ್ತೆ ಯಾಕೆ ತಡ?
ಹಕ್ಕ ಕೊಂಬುಗಳು.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ ಆಗಲದುರ ಆಗಲದುರ. ಡ್ರೈವರ ಲವ್ವರ, ಡ್ರೈವರ ನನ್ನ ಲವ್ವರ ಆಗಲದುರ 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 ಆಗಲದುರ. ಬರೆ ನನ್ನ ಬಂಗಾರಿ ಹೋಗೆ ಬೇಡ ಸಿಂಗರಿ, ನಾನು ನಿನ್ನ ಪ್ರೇಮ ಪೂಜಾರಿ, ಹೇ ಬಂಗಾರಿ ನಾನು ನಿನ್ನ ಪ್ರೇಮ ಪೂಜಾರಿ. ತಲೆ ಕೊಚ್ಚಿದ ಮಂದರ ನಿನ್ನ ಎದೆಸಿರ, ಎಡದೆಲ್ಲ ನಿನ್ನ ಹತ್ತಿರ, ಹೇ ಬಂಗಾರ ಎಡದೆಲ್ಲ ನಿನ್ನ ಹತ್ತಿರ. ಕಲಿಯುವ ಸಾಲಿ ಸಣ್ಣಗೆ ಬಾಲಿ ಕೆಡಿದಿ ತೇಲಿ ನಿಜಗ ಪ್ಯಾಲಿ ನನ್ನ ಬಾಕೀಟ ಕಲಿ ನೋಡಿದಿ ಪ್ರೀತದ ಜೋಲಿ. ನಾ ಡ್ರೈವರ ನಿಲವರ, ನಾ ಡ್ರೈವರ ನನ್ನ ಲವ್ವರ. ಲಾ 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 ಲಾ.
ಏ ನಿಮ್ಮವನ ಅವೇಕೆ ಅಡ್ನಾಡಿ ನನ್ನ ಮಗಳ ಮಾರ್ಕೆಟಿಗೆ ಹೋಗಿ ಕಾಯಿಪಲ್ಯ ಬಾರೋ ತಗೊಂಬಾರವ ಅಂದ್ರ ಈ ಮಳ್ಳ ಮಂಗ್ಯಾನ ಮಕ್ಕಳು ಕೂಡ ನಿಂತು ಹಾಡಿ ಕುಣಿಯಾಕತ್ತಿ ನಮ್ಮ ಮೈಕೈ ಮುಟ್ಟಿಸ್ಕೊಂಡು.
ಅಪ್ಪ ನಾ ಕುಣ್ಯಾಕತ್ತಿಲ್ಲಪ್ಪ, ಸುಮ್ಮ ನಿಂತೀನಿ.
ಏನು ನಿಮ್ಮ ಮೌನ ನನ್ನ ಮುಂದೆ ಸುಳ್ಳು ಹೇಳ್ತೀಯ?
ತಡ್ರಿ ತಡ್ರಿ ಶೆಟ್ರ, ಆಕಿದೇನು ತಪ್ಪಿಲ್ಲ.
ಲೇ ಅವಳಿ ಇವಳು ಅಂದ್ರ ಮಗನ ಮೊನ್ಕಾಲ್ ಮುರಿದ್ ಮೂಲ್ಯಾಗ ಕುಂದರ್ತೀನಿ ಬಲೆ ಜ್ವಾಕಿ.
ಹೌದ್ರಿ ಮಾವಾರ, ಆ ರತಿದೇನು ತಪ್ಪಿಲ್ಲ. ನಾವು ಹಾಡಾಕ್ ಕುಂತಿದ್ವಿ, ಆಕಿ ಕುಣಿಯಾಕ ಕುಂತಿದ್ಳು.
ಲೇ ಮಾವ ಅಂದ್ರ ಮಗನ ಮನ್ ಕೊಡ್ಲಿಕ್ಕಾವ.
ಹಾ ಹಾ ರತಿ, ಯಾರು ಈ ಮಂಗ್ಯಾನ ಮಕ್ಕಳು?
ಹಾ ಪಪ್ಪಾಜಿ ಬೋಲ್ ಪಪ್ಪಾಜಿ. ಅದೇನತ್ ಗೊತ್ತೇನು? ಇವ ಅದನಲ್ಲ ತರಕಾರಿ ಮಾರು ಮದನ, ಇವ ಹಣ್ಣು ಮಾರು ಮಣ್ಣು ಮತ.
ಏ ನಿಮ್ಮವನ ಇವ ಅವ ಅಂತೇಳಿ ಏಕವಚನದಾಗ ಕರೋದ್ ನೋಡಿದ್ರ ನನಗೆ ಯಾಕ ಸಂಶಯ ಬರಾಕತ್ತೈತಿ. ಅಂದಂಗ ಇವ್ರಿಬ್ರಾಗ ಒಬ್ರು ನನ್ನ ಹಳೆ ಆಗುದ್ರಾಗಂತೂ ಸಂದೇಹನ ಇಲ್ಲ.
ಏ ನಿನ್ನವ್ರು ನಿನ್ನ ಹಳೆಯಾರಲ್ಲ ಅವ್ರು, ಅವ್ರಿಬ್ರು ಗೆಳೆಯರು.
ಇಂದು ಗೆಳೆಯರು ನಾಳೆ ಅಳಿಯರು, ನಾಡಿದ್ದ ನನ್ನ ಮನೆ ತೊಳೆಯಾರು ಇವ್ರ ಮಕ್ಕಳು. ನಡಿಯ ನಿಮ್ಮ ನಡಿ ಹೋಗುನು.
ಹೋಗೋಣಂತೆಪ್ಪ, ನಡಿ ಹಂಗಾರೆ ಹೋಗೋಣ. ಬರ್ಲಾ? ಟಾಟಾ ಟಾಟಾ.
ಎಲ್ಲ ಮುದಕ ಎಂಥ ಟೈಮ್ನೇ ಬಂದು ಒಕ್ಕರ್ಸ್ಕೊಂಡು ಮಗನ ಕುಂಟ. ಹಿಂದೆಲ್ಲ ನಾಳೆ ನೋಡ್ಕೊಂತೀನಿ ನಿನ್ನ ಮಗಳ. ಮದನ್, ನಾನಿನ್ನು ಬರಲಿ, ಬಾಯ್ ಬಾಯ್.
ಹೋಗು ಮಾವ ಹೋಗು. ಮುಂದ ಒಂದು ವರ್ಷದಾಗ ನಿನ್ನ ಮಗಳ ಮಾಡ್ಕೊಂಡ, ನಿನ್ನ ಮಗಳ ಮಾಡ್ಕೊಳ್ಳಿಲ್ಲ ಅಂದ್ರೆ, ನನ್ನ ಕಾಲ ತೊಳಿಲಿಲ್ಲ ಅಂದರೆ ನನ್ನ ಹೆಸರು ಮದನೇ ಅಲ್ಲ.
ನಂಬಿದ ಗೆಳೆಯಗ.